ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಇಂಜುರಿಗಳು ಅಕ್ಕ ಒಂದು ಟೀಮು ಇಲ್ಲಿ.
To 500K.
Happy to 500K. Best.
ಬಿದ್ದಿದಷ್ಟ panic ಆಗ್ಬಾರ್ದಲ್ಲ.
Flower.
ಎಲ್ಲರೂ 10 ನಿಮಿಷ ಮನೋಚರಣೆ ಮಾಡಿ.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಸಣ್ಣ ಮನೆಯಿಂದ ಎರಡನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ ಗೈಸ್, ಏನೋ ಗುಳ್ಳೆ ಆಗ್ಬಿಟ್ಟಿದೆ. ಇವತ್ತು ಏನು ವ್ಲಾಗ್ ಮಾಡ್ತಾ ಇದೀವಿ ಅಂದರೆ, ಎಲ್ಲೋ ಹೋಗ್ತಿದ್ದೀವಿ ಗೈಸ್, ಅದ್ರ ವ್ಲಾಗ್ ಮಾಡ್ತಾ ಇದೀವಿ. ನನ್ನ ಮಗುನ ಇವಾಗ ಎಬ್ಬಿಸ್ಬೇಕು, ಮಲ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲ ಹೋಗ್ತಾ ಇದೀವಿ.
ಮಾತ್ರ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys.
ಮರಿಬೇಡಿ.
ಒಳ್ಳೆ ಮಾತ್ರ ಮರಿಬೇಡಿ.
ನನ್ನನ್ನು ಮಾಡ್ತಾರೆ.
ಮರಿಬೇಡಿ, ಮಮ್ಮಿನೂ ಮರಿಬೇಡಿ.
ಯಾರು ಮರಿಬೇಡಿ ಗಾಯ್ಸ್. ನನ್ನ ಮಗನ ಇವಾಗ ಎಬ್ಸೋಣ ಗೈಸ್. ನನ್ನ ಮಗ ನಿದ್ದೆ ಮಾಡ್ತಾ ಇದ್ದಾನೆ. ಪುಟಾಣಿ, ಪುಟಾಣಿ.
ಅವ್ರು ತಂದಿದ್ವಲ್ಲ ಎರಡು ಪ್ಯಾಕೆಟ್ ಪಾಪಿ ಬಂದಾಗ, ಅದು ಹಂಗೆ ಇತ್ತು.
ಓಕೆ ಗೈಸ್, ಎಲ್ಲರೂ ರೆಡಿ ಆಗಿದ್ದೀವಿ. ಎಲ್ಲರೂ ಹೊರಡೋಣ ಅಂತಾರೆ ಗೈಸ್, ಮಾತಾಡ್ಕೊಂಡು ಕುತ್ಕೋತಾರೆ, ಹೊರಡಲ್ಲ. ನನ್ನ ಮಗನೂ ರೆಡಿ ಆಗಿದ್ದಾನೆ ಈಗ. ನನ್ನ ಆಪೋಸಿಟ್ ಕಲರ್ ನನ್ನ ಮಗ. ಬಾರ ಪಾಪ.
ಕಳೆದ ಮೇಲೆ ಮೇಲೆ ಅಂತ.
ಇವ್ ನೋಡಿ ಗೈಸ್, ಹಿಂಗೋನೆ.
ಮಮ್ಮಿ ಬೇಡ. ಯಾರ್ದು ಈ ತರ ಎಲ್ಲ ತೆಗೆಯೋದು?
ಧನ್ಯದು.
ಈ ತರ ಎಲ್ಲ ಯಾರಾದ್ರೂ ವಿಡಿಯೋ ತೆಗಿತಾರೆ ಜನರೇ? ತೆಗಿತೀರಾ? ಇಲ್ಲಿ ತೆಗಿತೀರಾ? ಚೂರಿ, ನಾನು ಚಂದ ಕಾಣ್ಬೇಕು ಚೂರಿ. ಚೂರಿ, ನಾನು ಚೆನ್ನಾಗಿ ಕಾಣಿಸ್ಬೇಕು ಚೂರಿ. ಅಕ್ಕ ಬಲ ಇವರ.
ಇರಮ್ಮ, ಮುಖ ಒರೆಸ್ಕೋತೀನಿ.
ಭಯ ಬಿದ್ದು ಎಲ್ಲರೂ ಹೊರಡ್ತಾ ಇದೀವಿ ಗಾಯ್ಸ್. ಎಲ್ಲಿಗೆ ಅಂದ್ರೆ
ಒಬ್ಬೊಬ್ಳೆ ಮಾತಾಡ್ತಾ ಇದ್ದಾರೆ. ಏಯ್, ಚೇರು ಟೇಬಲ್ ಎಲ್ಲ ಯಾಕ್ರೋ?
ಚೇರ್ ಬೇಡ ಬಿಡು, ಟೇಬಲ್ ಒಂದಿದೆ ಸಾಕು. ಟೇಬಲ್ ತರ್ತವ್ರಮ್ಮ.
ಅಮ್ಮ, ಅಯ್ಯ, ಅಮ್ಮನ ಕೈಲಿ ಎತ್ಕೊಂಬರ ಕೇಳ್ಬೇಡ. ಏ, ಹೋಗ ಚೂರಿ, ಎತ್ಕೊಬಾರ ಅದನ್ನ.
ಚೂರಿ ಮಾಮ ನಮ್ಮ ತುಂಬಾ ಹೆಲ್ಪ್ ಮಾಡ್ತಾರೆ ಚೂರಿ ಅವರು. ನೋಡಿ, ಇವರು ಸಿಂಗರ್, ಫೇವ್ರೆಟ್ ಸಿಂಗರ್ ಇವರು.
ಯಾವ ಸಾಂಗ್ ಆಡ್ಬೇಕಂತ ಹೇಳಿ.
ಅವರು ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ ಗಾಯ್ಸ್.
ಧನ್ಯ, ಇದು ನಮ್ಗೆ ಇನ್ಸಲ್ಟ್ ಮಾಡ್ತಿದ್ಯಾ ನೀನು? ಕೇಕ್ ನಮ್ ಕೈ.
500K ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಗೈಸ್. 500K ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಚೂರಿ ಟೇಬಲ್ ತಗೊಂಡ್ ಬರ್ತಾ ಇದ್ದಾನೆ ಗೈಸ್. ಅಂದ್ರೆ ಅದು ಕೇಕ್ ತರ್ಸೋದು ಗೊತ್ತಿರಲಿಲ್ವಲ್ಲ, ಅಲ್ಲಿ ಹೋದ್ಮೇಲೆ ತಾನೇ ಗೊತ್ತಾಗಿದ್ದು ಗಾಯ್ಸ್. ಇಲ್ಲಿ ನಿಮಗೆ ಹೋದ್ ಸಲ ವ್ಲಾಗ್ ಮಾಡಿದಾಗ ಈ ಜಾಗನ ತೋರಿಸಿದ್ದೀನಿ. ಎಷ್ಟು ಆಳ ಇರುತ್ತೆ ಅಂದರೆ ಒಂಥರ ಆಳದಲ್ಲಿ ನಡ್ಕೊಂಡು ಹೋಗೋದು ಗಾಯ್ಸ್. ತುಂಬ ಚೆನ್ನಾಗಿದೆ ಈ ಜಾಗ, ಪ್ಲೇಸ್ ತುಂಬ ಇಷ್ಟ ನನಗೆ. ಹುಷಾರು ಚೂರಿ. ಇವಾಗ 500K celebration cake cut ಮಾಡಿಸ್ತಾ ಇದ್ದಾಳೆ ಧನ್ಯ. ಹೇಗಿರುತ್ತೆ ಅನ್ನೋದೇ ಈ ವ್ಲಾಗ್ ಆಗಿರುತ್ತೆ. ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲಿಗೆ ಬರುವಾಗೆ ಗೊತ್ತಾಗಿದ್ದು. ಓಕೆ ಗಾಯ್ಸ್, ಬನ್ನಿ, ಹೇಗಿರುತ್ತೆ ನೋಡೋಣ. ನೋಡಿ ಗಾಯ್ಸ್, ನೋಡಿ, ಯಾವಾಗ ಬೀಳ್ತೀನೋ ಗೊತ್ತಿಲ್ಲ ಗಾಯ್ಸ್. ಇದು ತುಂಬಾ ಫುಲ್ಲು ನೀರು.
ಅವ್ರೆ ಬಂತಾರೆ, ಬರುತ್ತೆ.
ಹಾ, ಅವ್ರಿಗೆ ಈಜ್ ಬರುತ್ತೆ. ಏ, ಇಲ್ಲೇ ಕಣ ಆರೋಗ್ಯ, ನಾವು ನೀರಾಡಿದ್ದು ಮಗ್ನೆ. ಇಲ್ಲೇ ನಾವು ನೀರಲ್ಲಿ ಆಡಿದ್. ನೋಡಿ, ನೀರಿಲ್ಲ, ಇಷ್ಟು ನೀರಿತ್ತು ಗೈಸ್. ಹೋದ್ಸಲ ನಿಮ್ಗೆ ಬ್ಲಾಗಲ್ಲಿ ತೋರಿಸಿದ್ದೆ. ಹೋದ್ಸಲ ಬ್ಲಾಗ್ ನೋಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ತುಂಬಾ ನೀರಿತ್ತು, ಫುಲ್ಲು ಎಷ್ಟು ಫ್ಲೋ ಆಗಿ ಬರ್ತಾ ಇತ್ತು. ನಾವು ನೀರಲ್ಲೆಲ್ಲ ಆಟಾಡಿದ ಬ್ಲಾಗ್ ಇದೆ.
ಮಂಜಣ್ಣ, ಬೇಗ ಬರ್ರಿ, ಯಾವು ನಿಜವಾಗ್ಲೂ ನನ್ನಣೆಗೂ ಹಾವು, ನನ್ನಣೆಗೂ ಹಿಂಗ್ ಹರಿತು ತಾನೆ ಹಿಂಗೆ.
ಏಪ್ರಿಲ್
ನಾನು ನೋಡ್ದೆ, ಸೈ ನೋಡಿತ್ತು.
ಏ, ಬೇಡ ಸುಮ್ಮನೆ.
ಮಂಜಣ್ಣ, ಹಾವಿತ್ತಣೋ.
ಗೈಸ್, ಇವ್ರು ನೋಡಿ ಗೈಸ್, ಹಾವು ನೋಡಿ, ಬೆಚ್ಚಿ ಬೆರಗಾಗಿದ್ದಾರೆ. ಕಾಡು ಅಂದ್ಮೇಲೆ ಹಾವು ಅನ್ನೋದು ಇದ್ದೇ ಇರುತ್ತೆ ಕಣೋ.
ಕಾಡೆಲ್ಲ ಇದು.
ಈ ನೀರೊಳಗೆ ಬಿದ್ದೋಗ್ಬಿಟ್ಟಿದ್ರಂತೆ ಸಣ್ಣವರಮ್ಮ.
ಹೌದಾ? ಈಜ್ಕೊಂಡ್ ಬಂದ್ರಂತ.
ಈಜ್ ಬರುತ್ತಲ್ಲ ಅವ್ರಿಗೆ. ಕರ್ದಿ ಕರ್ದಿ ಸಾಕೈತಂತೆ, ಯಾರು ಬಂದಿಲ್ವಂತೆ.
ಮದ್ವೆ ಆಗಿದ್ದ
ಅವರೇ ಈಜ್ಕೊಂಡ್ ಆರಾಮಾಗಿ ಬಂದ್ರಂತ ಆಮೇಲೆ.
ಅಲ್ಲೇ ಇರು ಮಗನೇ.
ಅವ್ರ ಮನೆ ಅಲ್ಲಿರೋದು ಗೈಸ್ ಮೇಲೆ. ಅವ್ರ ಪಾಪ ಇಲ್ಲಿ ಬಿದ್ದೋಗಿದ್ದಾರೆ.
ಎಲ್ಲಿ ಕಲ್ತಿದ್ದು?
ಅದಲ್ಲಿ ಹೊಳೆಯಲ್ಲಿ ನಮ್ ಸೈಡ್.
ಧರ್ಮಸ್ಥಳ. ಒಳಗಲ್ಲಿ ಕಣೋ ಅದು.
ಮುಳಗಲ್ಲ ಬೆಸ್ಟ್.
ಬಿದ್ದಿದ್ದಷ್ಟ ಪ್ಯಾನಿಕ್ ಆಗ್ಬಾರ್ದಲ್ಲ.
ಇಲ್ಲಿ ಫುಲ್ ನೀರಿತ್ತು, ಇವಾಗ ಇಲ್ಲ. ಇದು ವೇಸ್ಟ್.
ಆಳ ಇಲ್ವಾ?
ಅಲ್ಲ, ಇವಾಗ.
ಇಲ್ಲಿವರೆಗೂ ಇತ್ತು ಕಣ ನೀರು.
ಕರ್ಬೇವು ಗಿಡಗಳಿದೆ. ಅಮ್ಮ ಗಾಯ್ಸ್.
ಮಮ್ಮಿ, ಪಪ್ಪನ ಶರ್ಟ್ ನೋಡಿ.
ಏನಾಯ್ತು?
ಆಗ್ಲಿ ಇನ್ನೊಂದ್ ಶರ್ಟ್ ಅಂತ ಪಪ್ಪ ಹಾಕೊಂಡಿರೋದು.
ಎರಡು ಶರ್ಟ್ ಆಗ್ಲೇ ಹಾಕೊಂಡ್ಬಿಟ್ರು ಮಮ್ಮಿ ನಿನ್ ಮುಂದೆನೆ, ಖುಷಿನಾ?
ಬಾಯಲ್ಲಿ ಅವ್ರ ಖುಷಿ ನೋಡಕ್ಕೆ ಶರ್ಟ್ ತಂದಿರೋ ನಾನು.
ಖುಷಿ ಪಟ್ರೆ ಅಮ್ಮನ್ ಖುಷಿ. ನೋಡಿ ಗಾಯ್ಸ್.
ಧನ್ಯಕ ಬಿದ್ದಿದ್ರು, ಈಜಾಡ್ಕೊಂಡ್ ಬಂದ್ರು. ಕರೀತಾರೆ ನನ್ನ, ಬರ್ಲೇ ಇಲ್ಲ ನಾನು, ಅದಕ್ಕೆ.
ಅವರೇ ಈಜಾಡ್ಕೊಂಡ್ ಬಂದ್ಬಿಟ್ರು. ಧನ್ಯ ಆತರ ಈಜಾಡ್ಕೊಂಡ್ ಬರೋ ಸೀನೇ ಇಲ್ಲ.
ಅಷ್ಟೇ.
ಏಯ್, ಏನದು ಹೂವ ಎಲ್ಲಿತ್ತು? ನೋಡಿ guys, ನಮಗೆ ಕೊಡೋಕೆ ಹೂವ ಬೇರೆ ತಂದಿದ್ದಾರೆ.
ನಾನೇ ಹೇಳ್ದೆ ಅಲ್ಲಿ ಎತ್ಕೋ ಅಂತ.
ಹಂಗಾರೆ ನೀವು ತಂದಿದ್ದಾ?
ಇಲ್ಲ, ಸುಮ್ಮನೆ ಯಾಕೆ?
ಹೇಳಿ, ಒಂದೇ ಉಸಿರಂತೆ ಇನ್ನು ನಾನು ನೀನು. ಸಣ್ಣು ಸಣ್ಣು, ಏ ಇದ್ರಲ್ಲಿ ವಿಡಿಯೋ ಮಾಡ್ರೋ. ಒಂದೇ ಉಸಿರಂತೆ ಇನ್ನು ನಾನು ನೀ. ಈ ಜಾಗ ಸ್ವಲ್ಪ ಹಂಗೆ ಐತೆ.
ಅಲ್ವಾ?
ಬರೀ ಕರಾಗು ಮರಗಳು.
ಅಂದ್ರೆ ಅರ್ಥ ಏನು ಅಡಿ ಕೋಗಿಲೆ. ಧನ್ಯ ಅವ್ರು ನೋಡಿ, 500K celebration ಮಾಡ್ತಿದ್ದಾರೆ. ಫ್ಲವರ್ ನೋಡಿ ಗಾಯ್ಸ್, ತೋರಿಸಿ ಗಾಯ್ಸ್ ಫ್ಲವರ್.
ತೋರ್ಸಿ guys.
Super.
Cake ಇದು ಮುಣ್ಣು. ಅಯ್ಯೋ, ಯಾವ ಕೇಕ್?
ಸಣ್ಣ.
ಚಾಕ್ಲೇಟ್ ಕೇಕಾ?
ಏನಕ್ಕೆ
ನಮ್ಮ ಅಮ್ಮಂಗೆ 500K celebration.
ಹೇಳ್ಬಾರ್ದು, ಹೇಳ್ಬಾರ್ದು.
ಏನಾಯ್ತಮ್ಮ?
ಚಾಕ್ಲೇಟ್ ಕೇಕ್ ಅಂತ ಕೇಳ್ತೈತೆ.
ಚಾಕ್ಲೇಟ್ ಕೇಕ್ ಅಲ್ವಾ? ನಮಗ್ ಚಾಕ್ಲೇಟ್ ಕೇಕ್ ಇಷ್ಟ, ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಬಾರಮ್ಮ, ಇವ್ರಿಗೆ ಇಷ್ಟ ಆಗಿರುತ್ತೆ. ನಾವು ಹೋಗ್ತೀವಿ.
ನನಗಿಷ್ಟ ಇರುತ್ತೆ ತಂದವ್ರೆ.
ಆಯ್ತು ಹೋಗ್ರಿ, ನಾವೇ ತಿಂತೀವಿ ಕೇಕು.
ಬೇಡ ಬಿಡಿ, ಹೋಗ್ಲಿ ಸ್ವಲ್ಪ.
ಫಸ್ಟ್ ಬೋಣಿ, ಅಯ್ಯೋ ತಗ್ಲಾಕ.
ಜಾಮಿಗೆ ತಗಲ.
500K.
ಚೆನ್ನಾಗಿದೆ ಕೇಕು, ಸೂಪರ್.
ಅದೇನ್ ಮಸ್ತಾಗ್ ಹತ್ಕೋತ ಗೊತ್ತಾ ಆಂಟಿ?
ನಮ್ ಜೊತೆ ಇದ್ದಾರೆ ಆರೋಗ್ಯ.
ಹಿಂಗ್ ಕೊಟ್ಟೆ,
500K.
ಕೈ ಕೊಟ್ಟೆ ಅಣ್ಣ, ಹಿಂಗೆ ಹತ್ತಿತ್ತು ಮೇಲ್ಗಡೆಗೆ.
ಅದು ಬಾವಿಲ್ ಬಿದ್ದೋಗಿತ್ತು, ಕರಿತಾ ಇತ್ತು, ಯಾರು ಬರ್ಲಿಲ್ಲ.
ನಾನು ಹಿಂಗ್ ಅಂದೆ, ಎತ್ ಬಂತಣ, ಹತ್ತು ತಿಂಗ್ ನನ್ ಕೈ ಮೇಲೆ.
ಯಾವುದು?
ಅದ್ರ ಮೇಲೆ ಒಂದ್ ಇರುವೆ ಬಿದ್ದಿತ್ತು.
ಹಿಂಗ್ ಹಿಂಗ್ ಇಕ್ದೆ.
ಅದ್ರ ಪ್ರಾಣ ಕಾಪಾಡ್ದ ನೆಕ್ಸ್ಟ್ ಜನದಲ್ಲಿ.
500K celebration. YouTube ಅಲ್ಲಿ 500K followers ಇದ್ದಾರೆ ಮಾಮಂಗೆ, ಅದಕ್ಕೆ.
ಮಂಗಲಲ್ಲಿ ಸಿಗಲ್ಲ ಮಮ್ಮಿ, ಪುತ್ತೂರಿಂದ ತಂದಿದ್ದೀವಳು.
ಪುತ್ತೂರು ಮಾರ್ರೆ. ಅದೇ ಅವಾಗ್ಲೇ ಆರ್ಡ್ರ್ ಬಂತು, ಆರ್ಡ್ರ್ ಬಂತು ಅಂತ ಇದ್ಲಲ್ಲ.
ಅಲ್ಲಿಂದ.
ಚರ್ಕೊಳ ಅಂತ ನಮ್ನೆಲ್ಲ ಹೊಡ್ಕೊಂಡು ಹೋಗೋರು.
ಈ ಕಡೆ ಬಾ.
ಹಿಡಿತೀನಿ ಎರಡಲ್ಲ ಕೊಡಕ್ಕದು ಪರವಾಗಿಲ್ಲ.
ಇಲ್ಲಿ ವಿಡಿಯೋನೇ ಪ್ಲೇ ಮಾಡಿಲ್ಲ. ಎಲ್ಲ ಪ್ರಿಪ್ರೇಷನ್ ನಡೆದಿದೆ ಗಾಯ್ಸ್.
ಬೆಂಕಿ ಇಲ್ವಾ?
ಎಲ್ಲೋಡಿಲ್ಲ ಕೈ, ಇಲ್ಲಿ ನೋಡಿಲ್ಲ.
ಸೈಡಲ್ಲಿ ನೋಡಿ, ಕೇಕ್ ಮೇಲೆ ಬೇಡ.
ಏ, ಕೇಕ್ ಮೇಲೆ ಹೊಡಿಯಲ್ಲ, ಯಾವಾಗ್ಲೇ ಮಜಾ.
ಏ, ಕೇಕ್ ನೋಡಿ ಬೇಡ.
ಏ, ನನ್ ಮೇಲೆ ಹೊಡ್ಬೇಕು ಕಣ್ಣಿಗೆ.
ಹಿಂದೆ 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 ಹೋಗ್ಬಿಟ್ಟು ಅಲ್ಲೂ ಒಂಡಕ್ ಬಿಟ್ಬಿಟ್ಟಿಯೋ. ಇಲ್ಲಿ ಹೊರ್ಕೊಬಿಡು.
ಹಂಗೆ ಈ ಕಡೆ ಕೊಡಿ, ಇಲ್ಲೇ ಎಲ್ರ ಮೇಲೆ ಬೀಳ್ಲಿ.
ಏ ಹೋಗ, ಅಲ್ಲೇರು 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 ಪಾಪ ನೀನು.
ಅದು ಆ ವರ್ಕೆ ಆಗಬಾರ್ದು, ಹೆಂಗಿರ್ತದೆ ಹೇಳು?
ಇಡಬಲೆ ಇಡಬಲೆ ಮಮ್ಮಿ.
ಇರ್ಬೇಕಾ?
ಹಾ, ಎಲ್ಲಾರು ಕುಯ್ಯೋಣ.
ಮನೆ ನೀನು ಬರ್ಬೇಕಾಯ್ತು.
ಬನ್ರಿ ಮಕ್ಕಳು.
ಓ ಚೂರಿ ಮುಂದೆ.
ಕೈ ಹಿಡ್ಕೋಬೇಕು ಎಲ್ಲರೂ. Happy
Birthday to
happy
you to 500K, happy you to 500K, happy you to 500K K 500K.
ಏ ಮಾಡು ಮಾಡು ವಿಡಿಯೋ.
Thank you Dhanya.
ಏ ವಿಡಿಯೋ ಮಾಡು.
ಏ ವಿಡಿಯೋ.
ಬನ್ನಿ ಎಲ್ಲಾರು, ಎಲ್ಲಾರು ಕೇಕ್ ತಿನ್ಸ್ಬಿಡಿ.
ವಿಡಿಯೋ ಮಾಡು. ಏಯ್ ಏಯ್ ನೀಟಾಗಿ ಮಾಡೋ. ಈ ನನ್ನ ಮಗಂಗೆ ಬಾರೋ. ಈ ಆಂಗಲ್ ಎಷ್ಟು ನೀಟಾಗಿ ಐತೆ, ಎಲ್ಲರೂ ಕಾಣಿಸ್ತವ್ರೆ.
ಸ್ವಲ್ಪ ತಿನ್ಬೇಕು, ನಾವು ತಿನ್ಸೋದು.
ಚೆನ್ನಾಗಿದೆ.
ಮಗ.
ಚೆನ್ನಾಗಿದೆ ಅಲ್ಲ?
ಇನ್ನೊಂಥರ ಸೆಲೆಬ್ರೇಷನ್ ಇದು, ಚೆನ್ನಾಗೈತೆ.
ಏ.
ಇಷ್ಟೇನ ಇದ್ದಿದ್ರಲ್ಲಿ?
ಯಾರು ಇದೇ ಒಳಗಡೆಯಿಂದ ಗೊತ್ತಾಯ್ತು.
ಆಗಿದೆ.
ಆಯ್ತು, ಅಳ್ಬೇಡಿ.
ಆದಷ್ಟು ಬೇಗ ರೀಚ್ ಆಗ್ಬೇಕು.
ಯಾಕೆ ಕಳ್ತೀರಿ? ಹೋಗ್ಲಿ.
ಅನ್ನು.
ಕಂಗ್ರಾಚುಲೇಷನ್.
ಕೇಕ್ ಬಾಯ್ ತುಂಬ ತುಂಬ್ಕೊಂಡ್ಬಿಟ್ಟವಳೆ. Thank you ಹೇಳಕ್ ಆಯ್ತಲ್ಲ.
Thank you ಮಾ, thank you. Support ಮಾಡಿದೆ ತರ.
ಇದೇ ತರ ಯಾವತ್ತು ನಮ್ದು ಸಪೋರ್ಟ್ ಇದ್ದೇ ಇರುತ್ತೆ.
ಕೇಕ್ ಎಲ್ಲ ಹಾಕ್ಬಿಟ್ಟು ಮಗುಗ್ ಮೆತ್ಬಿಡ್ರಿ ಸರ್ ಧನ್ಯಂಗೆ. ಸೂಪರ್ ಮಾ, ಎಲ್ಲಿಂದ ಕಿತ್ಕೊಂಬಂದಮ್ಮ ಇದು?
ಅಲ್ಲೇ ಇತ್ತು ಬರ್ಬೇಕಾರೆ.
ಗೈಸ್ ನೋಡಿ ಗೈಸ್, ಡಿಫ್ರೆಂಟ್ ಆಗಿರೋ ಫ್ಲವರ್ ಕೊಟ್ಟಿದ್ದಾರೆ ನೋಡಿ, ಹೆಂಗಿದೆ ಅಂತ ತೋರ್ಸಮ್ಮ. ಗೈಸ್, ಆ ಕವಿತೆ ಅಂತ ತೆಗಿಯೋ ಮೇನ್.
ಅವಾಗ ಎಲ್ಲಿ ಒರ್ಸ್ಕೋತಾರಲ್ಲ ಅಲ್ಲಿ ಹೋಗಿ.
ಒರ್ಸ್ಕೊಳ್ತೀನಿ ಇವಾಗ.
ನೋಡ ಹೆಂಗ ಮೀಸೆ ನೋಡು, ಚೂರಿ ಮೀಸೆ ನೋಡು.
ಚೂರಿ ನನ್ ಕರೆದ್ರು ಅಲ್ಲಿ ನೋಡಿದ್ರೆ ಥೂ ತಲೆ.
ಮೀಸೆ ನೋಡಮ್ಮ ಧನ್ಯಂದು ಥೂ.
ತಿನ್ಸೋಣ. ತಿನ್ಸೋಣ ಅಂದ್ರೆ ತಿಂತವ್ರಲ್ಲಿ ಖಾಲಿ ಆಗ್ಬಿಡುತ್ತೆ.
ಕವನ ಕೊಡಿ, ಫೋನ್ ಕೊಡಿ.
ಏ ನನ್ನೇ ತೋರಿಸ್ತಾರೆ.
ಕವನ ನೋಡಮ್ಮ ಈಗ. ಕವನ ಕೇಳಿದ್ರೆ ಬೆಚ್ಚ ಬಿದ್ದೋಯ್ತೀರ ಅಕ್ಕ ಕವನ ಕೇಳಿದ್ರೆ.
ಹೌದಾ?
ಕವನ ಕೇಳಮ್ಮ. ಸಾರಿ ಬಟ್ಟೆ ಹಾಕೊಂಡಿದ್ಯಾ ಅನ್ಬಿಟ್ಟು ಹಿಂಗಂದ್ರೆ ಟಟ್ ಅಂತ ಬಿತ್ತು.
ಬಟ್ಟೆ ಹಾಕೊಂಡಿಲ್ವಾ ಮಮ್ಮಿ?
ಯಾಕೆ? ಇಲ್ಲ, ಹಾಕಿರ್ಲಿಲ್ಲ.
ಸಾಕ್ ಬಂಗಾರಿ, ಬಂಗಾರಿ.
ಹೇಳಪ್ಪ ಆಯ್ತು.
ಹೇಳಮ್ಮ.
ಕನಸುಗಳು ನೂರಾರು ಇರಬಹುದು, ಆದರೆ ನನಸು ಮಾಡಲು ಸಾವಿರಾರು ದಿನಗಳು. ಪರಿಶ್ರಮಗಳು ತುಂಬಾ ಇರಬಹುದು, ಆದರೆ ಪ್ರತಿಫಲ ಸಿಗೋದು ದೇವರಿಚ್ಛೆ ದಿನದಂದು ಮಾತ್ರ. ಒಂದು ಹಣ್ಣಿನ ಮರಕ್ಕೆ ನೀರು ಹಾಕೋದು ಸುಲಭ, ಆದರೆ ಅದೇ ಮರದಲ್ಲಿ ಎಷ್ಟು ಹಣ್ಣುಗಳಾಗುತ್ತದೆ ಅನ್ನೋದು ಮುಖ್ಯವಾಗಿ ಇರುತ್ತದೆ. ಅದೇ ರೀತಿ ವ್ಯಕ್ತಿಗಳು ಸೇರಿಕೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಸುಲಭ, ಆದರೆ ಅದನ್ನು ಎಷ್ಟು ಜನ ಇಷ್ಟಪಟ್ಟು ಪ್ರತಿದಿನ ನೋಡುತ್ತಾರೆ ಅನ್ನೋದು ತುಂಬಾನೇ ಮುಖ್ಯವಾಗಿರುತ್ತದೆ. ಈ ನಿಮ್ಮ ಅಭಿಮಾನಿಗಳನ್ನು ನೋಡಿದಾಗ ಗೊತ್ತಾಗುತ್ತೆ ಸಣ್ಣ ಮುನ್ನುನ ಪರಿಶ್ರಮ ಎಷ್ಟಿದೆ ಎಂದು. Congratulation once again.
ಬರ್ದವರು ಕುವೆಂಪು, ಇದನ್ನು ಬರ್ದವ್ರು ಕುವೆಂಪು, ಕಾಪಿ ಹೊಡೆದಿ ಸಣ್ಣ ಧನಿಯಕ್ಕ.
ಬೆಳಕಿಗೆ ಪಳಪಳ ಹೊಳೆಯುತ್ತಿರೋ ಸಬ್ಸ್ಕ್ರೈಬರ್ಸ್, ಮುನ್ನುನ ಸುತ್ತಲೂ ಇರುವ ಲಕ್ಷಾಂತರ ನಕ್ಷತ್ರಗಳು ಒಂದೊಂದು ನಿಮಿಷಕ್ಕೂ ಹೆಚ್ಚುತ್ತಾ ಹೋಗಲಿ. ಸಣ್ಣ ಮುನ್ನು ಸೇರಿ ಇಡೀ ಪ್ರಪಂಚವನ್ನೇ ಬೆಳಗಿಸಲಿ. ಇನ್ನು ಬರುವ ದಿನಗಳಲ್ಲಿ ಕೋಟಿ ಕೋಟಿ ನಕ್ಷತ್ರಗಳನ್ನು ಸಂಪಾದಿಸಿ ಎಂದು ನಾನು ದೇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರೂ 10 ನಿಮಿಷ ಮೌನಾಚರಣೆ ಮಾಡಿ. ಸೈಕಲ್.
ಸೂಪರ್ ಧನ್ಯವರೇ, ಅಳ್ಬೇಡಿ ಬಿಡಿ, ಹೋಗ್ಲಿ, ಚೆನ್ನಾಗಿತ್ತು ತುಂಬಾ.
ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ನನ್ನ ಫೇವ್ರೆಟ್ ಇವರಿಬ್ರು, ನನ್ನ ಎರಡು ಕಣ್ಣುಗಳು ಇವ್ರು.
ನಾವೇನ್ ಮೂಗ?
ನಾನು ಧನ್ಯ ಮೂಗು.
ಇವರು ಕಣ್ಣಂತ ಅವ್ರ ಮೂಗು. ಮತ್ತೆ ಚೂರಿ ಏನು? ಚೂರಿ ಕಾಲು.
ಎಲ್ಲೆಲ್ಲೂ ನಾನೇ.
ಎಲ್ಲೆಲ್ಲೂ ಕೇಕ್ ಕಟ್.
ತೋಟ ಫುಲ್.
ಪಾಪ, ದೂರದಿಂದ ತಗೊಂಡ್ ಬಂದಿದ್ರಲ್ಲ ಮಾ, ಅದು ವರ್ಕ್ ಆಗ್ಲಿಲ್ಲ.
ಬಾರೋ, ಅವ್ ನೋಡೋಣ.
ಅಂದ್ರೆ ಇಲ್ಲೆಲ್ಲ
ಬಾರ ಇಲ್ಲಿ ಹೇಳ, ಏ, ನೀನು. ಹೆಂಗಿತ್ತು celebration?
Super ಆಗಿತ್ತು.
ಅವ್ರು ಒರ್ಸ್ಕೊಳಕ್ ಯಾವ ಯಾವ ತರ
ಕೇಕ್ ಟೇಸ್ಟ್ ಹೆಂಗಿತ್ತು?
ಕೇಕ್ ಸೂಪರ್ ಆಗಿತ್ತು. ಇದು ತುಂಬಾ ದೂರದಿಂದ
ತರಿಸಿದ್ದಾರೆ. ಈ ತರ ಮೆತ್ತರೆ ಅಂತ ಒಂದ್ ಕನ್ಸಲ್ ಅನ್ಕೊಂಡಿರ್ಲಿಲ್ಲ. ಬೇಡಮ್ಮ ಬೇಡಮ್ಮ, ಕೇಕ್. ಸರಿ ಆಯ್ತು ಅಮ್ಮ, ಬನ್ನಿ ಅಮ್ಮ ಇಲ್ಲಿ ನೀವು. ಹೇಗಿತ್ತು celebration? ಚೆನ್ನಾಗಿತ್ತಾ? ಧನ್ಯ ಚೆನ್ನಾಗಿ ಮಾಡಿದ್ರಾ? ಇಷ್ಟ ಆಯ್ತಾ?
ನಿಮಗ್ ಗೊತ್ತಿತ್ತಾ?
ಇಲ್ಲ, ಹೇಳಿದಾಳೆ.
ಇಲ್ಲ ಹೇಳಿದಾಳೆ ಅಂತೆ, ಎರಡು ಹೇಳ್ತಾ ಇದ್ದಾರೆ.
ಏನಕ್ ಭಯ, ಆರಾಮಾಗಿರ್ಬೇಕು.
ಸೂಪರ್ ಧನ್ಯ, ಎಲ್ಲಾರು ನಿನ್ಗೆ ಹೊಗಳಿದ್ದಾರೆ, ನಾವು ಹೊಗಳ್ತಾ ಇದೀವಿ. ನಾನು ನೀನೇನು ಹೊಗಳ್ತೀಯ?
ನಾನು ಆಲ್ರೆಡಿ ಹೇಳಿದೆ. Thanks, thank you ಅಕ್ಕ, ಖುಷಿ ಅಣ್ಣವ.
ಏನಿದೆ, ಎಲ್ಲೆಲ್ಲಿ ತಿಂತಾ ಇದ್ದೀರಾ ಕೇಕು? ಇಲ್ಲೋಡಕ, ಓ ಅಲ್ಲಿ ತಗೊಂಡೋಗಿ ಕೊಡಕ. ಸರಿ ಸರಿ, ಓಕೆ.
ಎಷ್ಟು ಬೇವ್ತಾಳ್ ನೋಡಿ ಗೈಸ್, ಪರಿಶ್ರಮ ನೋಡಿ ಗೈಸ್, ಸಣ್ಣನ ಪರಿಶ್ರಮ.
ಕೇಕ್ ಕಟಿಂಗ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟದ ಕೆಲಸ ಅಲ್ವಾ ಕೇಕ್ ಕಟಿಂಗ್ ಮಾಡೋದು?
ಮಾಡಿ.
ಆಗ ಬೆವರ್ತದೆ, ಏನ್ ಮಾಡೋದು?
ಹೇಳಿದ್ರು ಹೇಳದಿದ್ರು ನಮ್ ಸಪೋರ್ಟ್ ಯಾವತ್ತಿದ್ದೇ ಇರುತ್ತೆ.
ಓಕೆ, ಏನಂತೀಯ ಸಣ್ಣ?
ಜಯವಾಗಲಿ.
ಜೈ ಬಜರಂಗಿ.
ಸಣ್ಣ ಮುನ್ನುಗೆ ಜಯವಾಗಲಿ.
ಮುಳುಗಲಿ ಅಂತವ್ನೆ, ಮೊಳಗಲಿ ಕಣ.
ಒಳಗಲಿ ಕಣದು.
ಮುಳುಗಲಿ ಅಲ್ಲ. ಸಣ್ಣ ಮುನ್ನು ಮೊಳಗಲಿ.
ಸಣ್ಣ ಮುನ್ನುಗೆ ಜೈ, ಚೂರಿಗೆ ಬೈ.
ಅದೇ ಇದು ಗೆಸ್ಸಿಂಗು. ಕಳ್ಳರಾಜ ಪೊಲೀಸು.
ಏ ಪಾಪ, ನೀನ್ ಇಲ್ವಾ?
ಸಖತ್ತಾಗೈತಲ್ವಾ ಅಕ್ಕ? ಕಳ್ಳರಾಜ ಪೊಲೀಸ್ ಅಂತೆ.
ಕಳ್ಳರದ ಪೊಲೀಸ್ ಹೊಸ ಆಟ. ಕಳ್ಳ ಪೊಲೀಸ್ ಅಲ್ಲ, ಕಳ್ಳರದ ಪೊಲೀಸು.
ಬಾ, ನೀವು ಕಳ್ಳ ಪೊಲೀಸ್ ಕಳ್ಳರಾಜ ಪೊಲೀಸ್ ಅಂತೀರಾ?
ನೋಡಿದ್ರ ಹಂದಿ ಎಷ್ಟು ಫ್ರೆಶ್ ಆಗಿದೆ.
ಒಂದೆರಡು ಕಡ್ಡಿ. ಗಿಡ ಎಷ್ಟೊಂದು ಬಿಟ್ಟದೆ, ಅದೇ ಒಣಗೋಗೋಚಿನ ಇಲ್ಲಿಂದ ತಗೊಂಡೋಗೋಷ್ಟಲ್ಲಿ. ಕರ್ಬೇವು ಕಿತ್ಕೊಬತ್ತೀನಿ ಅಷ್ಟೇ.
ನೋಡಿ, ಇಲ್ಲಿದೆ ಅವ್ರ ಮನೆ. ನಾವು ಇವಾಗ ಹೋಗಿದ್ದು ಇಲ್ಲಿ ಡೌನು.
ಇನ್ನು ತಗೊಳ್ಳೋ ಪ್ರಶ್ನೆ ಇಲ್ಲ, ಫ್ರೀನೇ ಕೊಡ್ತಾರೆ ತರಕಾರಿ ತೊಗೊಂಡ್ರೆ. ನಾವೇ ಗಿಡದಿಂದ ಫ್ರೆಶ್ ಕಿತ್ಕೊಳ್ಳೋ.
ಟೀಮ್ ಇದ್ದಿದ್ದು ನನ್ನ ತೆಗಿಸ್ಬಿಟ್ರಿ.
ನಾನು ಮತ್ತೆ ನಮ್ಮ ಅಕ್ಕ ಒಂದ್ ಟೀಮು, ಇಲ್ಲಿ ನಮ್ಮಮ್ಮ ಧನ್ಯ ಮತ್ತೆ ಚೂರಿ ಮತ್ತೆ ಆರೋಗ್ಯ ಒಂದ್ ಟೀಮು. ಇವ್ರ ಟೀಮ್ ಸ್ಟ್ರಾಂಗ್ ಇದೆ ಗಾಯ್ಸ್.
ನಿಂದ್ ಆಟ ಆಗೋಯ್ತಷ್ಟೇ.
ಆಡಂಗೇ ಇಲ್ಲ ಇನ್ನು. ಹಾ. ಬೇಗ ಅಡಿಕೆ ತಗೊಂಬರ ಹತ್ತು ಎಲ್ಲೈತೋ ಧನ್ಯ? ಎತ್ಕೊಂಬರ ಐತಂತೆ. 20 20. ಇದು ಸಖತ್ತಾಗಿರುತ್ತೆ. ಇದಕ್ಕೆ ಯಾರು ಬರ್ತೀರಾ ನೋಡೋಣ.
ಇವಾಗ ಒಂದು ಆಟ ಆಡಿದೆ ಗೈಸ್, ಹೆವಿ ಸುಸ್ತಾಗೋಯ್ತು. ಕಣ್ಣಿಗೆ ಆಟದಿಂದ ಒಂಚೂರು ಇಂಜುರಿ ಆಗಿದೆ ನೋಡಿ.
ಅವಳು ಏನಾರ ಒಂದ್ ಗಾಯ ಮಾಡ್ಕೊತಾನೆ ಇರ್ತಾಳೆ.
ಅಲ್ಲ, ಅವತ್ತು ಕಬಡ್ಡಿಲಿ
Guys, ಯಾರಾದ್ರೂ ಒಂದ್ ಆಟ ಆಡ್ಬೇಕಂದ್ರೆ ಸಣ್ಣ ಏನಾದ್ರೂ ಒಂದು ಇಂಜುರಿ ಮಾಡ್ಕೋತಾ ಇರ್ತಾರೆ. ಇದು ಸಣ್ಣ ಮಾಮೂಲಿ ಇದೆಲ್ಲ, ಇದು ಏನಾಗಲ್ಲ.
ಇರ್ಲಿ ಇರ್ಲಿ ಅಕ್ಕ, ನೆಕ್ಸ್ಟ್ ಆಟಕ್ಕೆ ಬರೋಣ ಆ ಮುಖಾಮುಖಿ.
ಹಾ ಶ್ಯೇ, ಅದೇ ಬೇಜಾರಾಗ್ತಿದೆ ಚೂರಿ.
ನಂಗೂ ಅದೇ
ಇಬ್ರು ಒಂದೇ ಶ್ಯೇ.
ಮುಖಾಮುಖಿ ಬರೋಣ ಅಂತಾನೆ ಹೆಂಗು ಹತ್ರ ಬಂದು ಏಯ್ what?
ಒಂದು ಗೇಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದೀವಿ ಗೈಸ್. ಒಂದು ಅಡಕೆ ಗೇಮ್ ಆಯಿತು, ಅದನ್ನ ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅದು ನಾನೇ ಆಡಿದ್ದು, ಅದಕ್ಕೋಸ್ಕರ. ನೆಕ್ಸ್ಟು ಇವಾಗ ವಾಟರ್ can ಮಾಡ್ತಿದ್ದಾರೆ.
full ಬೇಕು ಅಂತಾನೆ.
ಆದಷ್ಟು ತೋರಿಸ್ತೀನಿ ಕಂಪ್ಲೀಟ್ ವಿಡಿಯೋ ನನ್ನ ತಮ್ಮನ.
ಧನ್ಯಮ್ಮ ಅರ್ಧಮ್ಮ. ಓ, ಸಿಕ್ತಾ?
ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಅಲ್ಲಿ ಬಾಟಲ್ ಇಟ್ಟಿರ್ತಾರೆ, ಆ ಬಾಟಲ್ಗೆ ಅಡಿಕೆ ತಗೊಂಡು ಹೊಡಿಬೇಕು ಗುರಿ ಇಟ್ಟು. ಅದೇ ಆಟ ಕಂಪ್ಲೀಟ್ ಅದನ್ನ.
Guys, ಇವಾಗಿರೋ ರೌಂಡ್ ಅಲ್ಲಿ ಬಂದ್ರ ಟೀಮ್ ಎಲ್ಲರೂ ಆಯ್ತಾ ನಿಮ್ದು?
ನಮ್ಮವ್ರೆ.
ಒಂದ್ ನಿಮಿಷದಲ್ಲಿ ಎಷ್ಟು ಹೊಡಿತಾರೆ ಅಂತ ಅದು ನಿಲ್ಸಿದ್ರು ಮತ್ತೆ ಬಂದ್ ನಿಲ್ಸ್ಬೇಕು.
ಮತ್ತೆ ನಾವೇ ಬಂದ್ ನಿಲ್ಸ್ಬೇಕಾ?
ಸರಿ ಆಯ್ತು.
ಸರಿನಾ? ಎಷ್ಟ್ ನಿಮಿಷದಲ್ಲಿ? ಒಂದ್ ನಿಮಿಷದಲ್ಲಿ ಎಷ್ಟು ಹೊಡಿತಾರೆ ಅಂತ. ಏಯ್, ಟೈಮಿಂಗ್ಸ್ ಹಾಕೋದ್ ಯಾರೋ? ಏಯ್ ಧನ್ಯ, ಟೈಮಿಂಗ್ಸ್ ಫೋನ್ ಎತ್ಕೋ. ಫುಲ್ಲು ಕೆಳಗಡೆಯಿಂದ ಹಿಡಿ.
ನೋಡಿ ಎಷ್ಟು ಮಾತಾಡ್ತಾರೆ ಧನ್ಯ.
ಅದ್ರಲ್ಲಿ ಅವ್ರು ಕಾಣ್ಬೇಕು.
ಹ್ಮ್.
ಎಲ್ಲ ಫುಲ್ ವಿನ್ ನಮ್ಮ ಯುಕ್ತ. ಅಲ್ಲ,
ಓ ಬೇಗ ಆಯ್ತು.
ಲಗೋರಿ ಪ್ಲಾಸ್ಟಿಕ್.
ಸ್ಟಾರ್ಟ್ ಮಾಡು. 2x ಹಾಕಿರೋ. ಚೂರಿ ಚೂರಿ, ಅವ್ರ ಹೊಡೆಯೋ ಎಕ್ಸ್ಪ್ರೆಷನ್ ಕಾಣಿಸ್ಬೇಕು.
ಚೂರಿ ಕ್ಯಾಮ್ರಾ.
ಅಲ್ಲ, ಅವ್ರ ಎಕ್ಸ್ಪ್ರೆಷನ್ ಕಾಣುತ್ತಾ? ಅವ್ರ ಮುಖ ಹೆಂಗೆಂಗೋ ಮಾಡ್ಕೊಂಡು ಹೊಡಿತಾರೆ, ಅದೆಲ್ಲ ಬೇಕು.
ಅವ್ರು ಸ್ಟಾರ್ಟ್ ಅಂದಾಗ.
3, 2, 1. ಗಾಯ್ಸ್, ಇವಾಗ ನೋಡಿ ಗಾಯ್ಸ್, ರೆಡಿ ಆಗಿದೆ. ಸ್ಟಾರ್ಟ್ ಮಾಡ್ತಿದ್ದಾರೆ. ಬನ್ನಿ.
ಆಗಲ್ಲ.
ಸ್ಟಾರ್ಟ್.
ಸ್ಟಾರ್ಟ್.
ಮಿನಿಟ್ಸ್ ಸ್ಟಾರ್ಟ್ ಮಾಡಿದ್ದಾರೆ. 1 ಪಾಯಿಂಟ್.
ಮಮ್ಮಿ, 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 ಎತ್ಕೊಳ್ಳಿ.
ಏ, ಕಾಯಿ ಇಷ್ಟ ಇರೋದು.
ಇನ್ನೊಂದ್ಸಲ mummy, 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 30 seconds. Mummy, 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 ಸ್ವಲ್ಪ ಕೆಳಗೆ ಮಮ್ಮಿ.
ಸಣ್ಣ ನಿಧಾನ ಕೊಡಿ, ಬೀಳುತ್ತೆ. ಬಿಡು ಮಗ್ನೆ, ಬಿಡು ಬಿಡು, ಅವರೇ ಎತ್ಕೋಬೇಕು.
Stop, stop, stop.
ಸಮಾಧಾನ ಆಯ್ತು, ನಾನು ಆಡ್ಬಿಟ್ಟು.
ಸಮಾಧಾನ.
ಇಂಜುರಿಗಳು.
ಅಮ್ಮ ಅಂದೆ ಅಮ್ಮ, ಇಲ್ಲಿ ನೋಡಿ.
ಸ್ಟ್ರಾಂಗ್ ಅಲ್ಲ ಅಂತೀವಳು ಧನ್ಯ.
ಮತ್ತೆ ಇಲ್ಲ.
ಅದೇ ಅವಾಗ್ಲೇ ಬಿದ್ದಾಗೆ ಆಗಿರೋದು.
ಗಾಯ್ಸ್, ಇವಾಗ ನೋಡಿ ಗಾಯ್ಸ್, ಈ ಆಟದ ರೂಲ್ಸ್ ಹೇಳ್ಕೊಡ್ತೀನಿ ನೋಡಿ. ಈ ಬೂಟ್
ಅಯ್ಯಪ್ಪ.
ಅವ್ರ ಟೆಕ್ನಿಕಲ್ ಅವ್ರು ಹಾಕ್ತಾರೆ, ನೀನ್ ಹೇಳ್ಕೊಡ್.
ನೀನ್ ಬಾಯಿ ಮುಚ್ಕೊಂಡಿರಾ.
ಅವ್ರದ್ದು ಒಬ್ಬೊಬ್ರದ್ದು ಒಂದೊಂಥರ ಟೆಕ್ನಿಕ್ ಇರುತ್ತೆ, ಅವ್ರವ್ರ ಟ್ಯಾಲೆಂಟ್.
ಎತ್ಕೊಳಗ ಸಣ್ಣ ಸಣ್ಣ ಎತ್ಕೊಂಡು.
ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ಹಾಕಿದ್ದಾರೆ ಅಂತ. ಇದೆಲ್ಲ ಎತ್ಕೋತಾ ಇದಾರೆ. ಬೇಗ ಬೇಗ, ಸ್ಲೋ ಹಾಕಿದ್ರು ಪರವಾಗಿಲ್ಲ.
ಈಚೆ ಕ್ರಾಸ್ ಮಮ್ಮಿ.
ಏ, ಹೆಂಗಿತ್ತಾರ ಹಂಗೆ ಎಸಿಬೇಕು. ಹಾ, ಹಾಕಿ.
ಆ, ಆ, ಅಂತ. ಗಾಬರಿ ಸದ್ಯ. ಅಮ್ಮ, ಸಾಕು.
ಇವನು ಯಾ
ಟೈಮ್ ಟೈಮ್ ಹೋಗ್ತಿದೆ. ಎಷ್ಟೊಂದು ಹಾಕ್ಬಿಟ್ರು ಧನ್ಯ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಧನ್ಯ ಹಾಕಿರೋದು, ಧನ್ಯನೇ ಜಾಸ್ತಿ ಹಾಕಿರೋದು. ನಾನ್ ನೋಡ್ದಂಗೆ ಆಂಟಿ ಹಾಕಿರೋದೆಲ್ಲ, ಅಮ್ಮ ಹಾಕಿರೋದೆಲ್ಲ ಬೀಳ್ತಿದೆ.
Last 4, 3, 2, 1, time up. Win the match! Yeah! Yeah! Win the match! Yes!
ಸಣ್ಣ ಮೊನ್ನೆ ಹೋಯ್ತು. ಬಿಟ್ಟು. ಬೇಡ, ಅಡಕೆ ವೇಸ್ಟ್ ಆಗುತ್ತೆ.
ಯಾಕಂದ್ರೆ ಇವಾಗ ಗಾಬ್ ಗಾಬ್ರಿ ಹೊಡಿತಾರಲ್ವಾ?
ಏ ಜಾಬಿಡು.
ಭಯ ಆಗ್ಬಿಡುತ್ತೆ.
ಏ ಸೂಪರ್ ಮಗ್ನೆ.
ಚಿನ್ನಿ.
ಹಾಕಾಕ ಹೋಗು, ಎತ್ಕೋ ಬೇಗ.
ಇಲ್ಲಿದೆ ನೋಡಿ ಎಷ್ಟೊಂದು.
ಹತ್ರ ಬಿಡು, ನಮ್ಮ ಅಮ್ಮನ ಹಿಂದೆ ನಿಂತ್ಕೊಬಿಡು.
ಏ, ಅವ್ನು ಹೊಡಿಯೋದ್ ನಾನ್ ನೋಡ್ಬೇಕು. ಒಂದ್ ನಿಮಿಷ ಹಾಕ್ಬಿಟ್ಟು ಟೈಮಿಂಗ್ಸ್ ಅವನ ಜೊತೆ ಆಡೋ ಚೂರಿ ನೀನು. ಯಾರು ಎಷ್ಟು ನಿಮಿಷ ಹೊಡಿತಾರ ನೋಡೋಣ, ಕಾಣೋಣ. ಚೂರಿ ಹತ್ರ ಬಿಡೋಣ ಕಾಂಪಿಟೇಷನ್. ಹೊಡಿತಾನೆ ಪಕ್ಕ ಅವನು ಗೊತ್ತಾ?
ಹೊಡಿರ ಹೊಡಿರ, ನನಗೆ ಹೊಡ್ಬಾರ್ದು. ಹೊಡೆದ್ಲು ನನಗೆ.
ಏಯ್, ಅಡ್ಕೆ ಎತ್ಕೊಂಡ್ಬಂದು ಹಿಡ್ಕೋ ಚೂರಿ ಬರ.
ಎರಡು ಟೀಮಲ್ಲಿ ಚೂರಿ ಟೀಮ್ ವಿನ್ ಆಯಿತು. ಅದಕ್ಕೆ ಬಂದು ಸಣ್ಣನ ಉರಿಸ್ತಾ ಇದ್ದ ಚೂರಿ. ಹಾಗೆ ಸುಮ್ಮನೆ ಒಂಥರ ಫನ್ನಾಗಿತ್ತು ಅಷ್ಟೇ. ಫನ್ನಾಗಿ ಆಟ ಆಡಿದ್ದು, ಫನ್ನಾಗೆ ಚೂರಿ ಕೂಡ ಒರೆಸ್ತಾ ಇದ್ದ ಸಣ್ಣಗೆ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.